ಫೋನ್ ಮಾಡಿ ಈ ವಿಷಯದಾಗೆ ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ ಈಗಾಗಲೇ ಅವರು ಕಾಂಗ್ರೆಸ್ ಆ ಪಕ್ಷದ ನಾಯಕರು ಚರ್ಚೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಸೂಕ್ತವಾದಂಥ ತೀರ್ಮಾನವನ್ನು ಮಾಡ್ತಾರೆ ಪಕ್ಷದ ವಿಚಾರಗಳನ್ನು ಸ್ವಾಮಿಗಳು ಮಧ್ಯಪ್ರವೇಶ ಮಾಡಿ ಗೊಂದಲ ಸೃಷ್ಟಿ ಮಾಡೋದು ಯಾವುದೇ ಮಠಾಧೀಶರಿಗೂ ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀವಿ ಈಗ ತಮ್ಮ ಸಮುದಾಯದ ಆಗಿರ್ತಕ್ಕಂಥ ಮುಖ್ಯಮಂತ್ರಿಯನ್ನು ಕೆಳಗಿಳಿಸಬೇಕು ವಿಚಾರ ಚರ್ಚೆ ತಾವು ತಮ್ಮ ಸಮುದಾಯದ ಭಕ್ತರ ಪರವಾಗಿ ಅನ್ನೋ ಪ್ರಶ್ನೆ ಬಂದಿದೆ ಸಿದ್ದರಾಮಯ್ಯನವ್ರನ್ನ ನಾವು ಯಾವತ್ತೂ ಸಹಿತನ ಕುರುಬ ಸಮುದಾಯದ ವ್ಯಕ್ತಿಯನ್ನಾಗಿ ನೋಡಿಲ್ಲ ಅವರು ಇಡೀ ರಾಜ್ಯದ ಪ್ರತಿನಿಧಿಯಾಗಿ ಸಮರ್ಥವಾಗಿ ಆಡಳಿತವನ್ನ ಮಾಡಿದ್ದಾರೆ ಪಕ್ಷ ಯಾವ ಥರ ತೀರ್ಮಾನ ಮಾಡುತ್ತೋ ಅದಕ್ಕೆ ಭದ್ರಾಗಿದ್ದೀವಿ ಭದ್ರಾಗಿರುತ್ತೀವಿ ಅಂತಂದ್ಬಿಟ್ಟು ಅವ್ರನ್ನೂ ಸಹಿತನ ಈಗಾಗಲೇ ಹಲವಾರು ಸರಿ ಹೇಳಿದ್ದಾರೆ ಹಾಗಾಗಿ ಈ ವಿಷಯದಲ್ಲಿ ನಾವು ಏನು ಹೇಳೋದಕ್ಕೆ ಬರೋದಿಲ್ಲ ಸ್ವಾಮೀಜಿಗಳು ರಾಜಕೀಯ ಎಂಟ್ರಿ ಆಗೋದು ಸರಿ ಸ್ವಾಮಿ ಅದು ಸ್ವಾಮಿಗಳು ಮಧ್ಯ ಪ್ರವೇಶ ಮಾಡಬಾರ್ದು ಅಂತ ನಾನು ಹೇಳಿದ್ನಲ್ಲ ಆಗಬಾರ್ದದು ಜಾತಿ ಈಗ ಯಾವುದೇ ಮಠಾಧೀಶರು ಮೊದಲನೇದಾಗಿ ಧಾರ್ಮಿಕ ಪ್ರತಿನಿಧಿಗಳು ನಂತರ ಮಾನವೀಯತೆಯ ಪ್ರತಿನಿಧಿಗಳು ಈಗ ಈ ಹಿಂದೆ ಅವಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಕೆಲವೊಂದು ಸನ್ನಿವೇಶಗಳಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರನ್ನ ನಾವು ನೋಡಿದ್ದೀವಿ ಈ ಜಾತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಸಂದರ್ಭದಲ್ಲೂ ಸಹಿತನ ಅವರು ಮಾನವೀಯತೆಯನ್ನು ಸಮಾನತೆಯನ್ನು ನೋಡಲಾರ್ದೇ ಕೇವಲ ಸ್ವಾರ್ಥವನ್ನು ನೋಡಿರುವಂಥ ಮಠಾಧೀಶರನ್ನು ನಾವು ರಾಜ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಈ ಹಿನ್ನೆಲೆಯಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಈ ರಾಜಕೀಯ ಬೆಳವಣಿಗೆಯಲ್ಲಿ ಕರ ಯಾವುದೇ ಮಠಾಧೀಶರು ಮಧ್ಯಪ್ರವೇಶ ಮಾಡಿ ಮಾಡೋದು ಸೂಕ್ತ ಅಲ್ಲ ಯಾಕೆ ಅಂತಂದರೆ ಈಗ ಈ ರಾಜ್ಯದಲ್ಲಿ ಹಲವಾರು ಸಮುದಾಯಗಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಹಲವಾರು ಸಮುದಾಯಗಳು ರಾಜ್ಯದ ಉನ್ನತ ಹುದ್ದೆಯನ್ನು ಅನುಭವಿಸೋದಕ್ಕೆ ಅಪಾಪಿಯಲ್ಲಿದ್ದಾರೆ ಈ ಹಿನ್ನೆಲೆಯಲ್ಲಿ ಎಲ್ಲರನ್ನ ಗಮನದಲ್ಲಿ ತಗೊಂಡು ಯಾರು ಸೂಕ್ತನೋ ಆ ಪಕ್ಷದ ಹಿನ್ನೆಲೆಯಲ್ಲಿ ಅವರು ತೀರ್ಮಾನ ಮಾಡೋದಕ್ಕೆ ನಾವು ಅವಕಾಶವನ್ನು ಕೊಡಬೇಕು ಅಂತಂದ್ಬಿಟ್ಟು ನಾನು ಹೇಳಬೇಕು ಮಠಾಧೀತರು ಇದೇ ರೀತಿ ಚರ್ಚೆಗೆ ಬಂದರೆ ನೀವು ಸಿದ್ದರಾಮಯ್ಯನ ಪರವಾಗಿರ್ತೀರಾ ಹೇಳ್ತಾರೆ ನಾವು ಸಿದ್ದರಾಮಯ್ಯನವರ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಅವ್ರ ಪರವಾಗಿ ಸದಾ ಇರ್ತೀವಿ ಸಾಮಾಜಿಕ ನ್ಯಾಯವನ್ನು ಕಾಪಾಡುವಂತಹ ಯಾವುದೇ ರಾಜಕಾರಣಿ ಮುಂದೆ ಬಂದ್ರೂ ಅವ್ರ ಪರವಾಗಿ ನಮ್ಮ ಮಠ ಇರುತ್ತೆ ಯಾಕಂದರೆ ವಕೀಲಿಗ ಸಮಾಜದವರು ಬಂದರೆ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಮಲಾನಂದ ಸ್ವಾಮೀಜಿ ಅವರು ಮಾತಾಡ್ತಾರೆ ಹಾಗಾದರೆ ಸಿದ್ದರಾಮಯ್ಯ ಅಭಿವೃದ್ಧಿ ಆಗಲ್ವಾ ಅಂತ ಪ್ರಶ್ನೆ ಅದು ರಾಜ್ಯದ ಜನತೆ ಅದನ್ನು ನೋಡ್ತಾ ಇದ್ದಾರಲ್ಲ ಗಮನಿಸ್ತಾ ಇದ್ದಾರಾ ನಾವು ಅದನ್ನು ಸ್ವಾಮೀಜಿಯವರು ಈ ಜಾತಿ ಹಿನ್ನೆಲೆಯಲ್ಲಿ ಮಾತಾಡಬಾರ್ದಾಗಿತ್ತು ಅದು ಅವರ ಸ್ಥಾನಕ್ಕೆ ಒಳ್ಳೆಯದಲ್ಲ ಮತ್ತು ಇತರೆ ಸಮುದಾಯಗಳನ್ನು ಅವರು ಅವಮಾನಿಸಿದಂಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಓಕೆ ನನ್ನನ್ನು ಫೋನ್ ಮಾಡಿ ಒಕ್ಕಲಿಗ ಸಮಾಜಕ್ಕೆ ಕೂಡ ಒಂದು ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡಿ ಅನ್ನೋ ಮಾತನ್ನು ಈ ವಿಷಯದಾಗೆ ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ ಈಗಾಗಲೇ ಅವರು ಕಾಂಗ್ರೆಸ್ ಆ ಪಕ್ಷದ ನಾಯಕರು ಚರ್ಚೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಸೂಕ್ತವಾದಂಥ ತೀರ್ಮಾನವನ್ನು ಮಾಡ್ತಾರೆ ಪಕ್ಷದ ವಿಚಾರಗಳನ್ನು ಸ್ವಾಮಿಗಳು ಮಧ್ಯಪ್ರವೇಶ ಮಾಡಿ ಗೊಂದಲ ಸೃಷ್ಟಿ ಮಾಡೋದು ಯಾವುದೇ ಮಠಾಧೀಶರಿಗೂ ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀವಿ ಈಗ ತಮ್ಮ ಸಮುದಾಯದ ಆಗಿರ್ತಕ್ಕಂಥ ಮುಖ್ಯಮಂತ್ರಿಯನ್ನು ಅನ್ನೋ ವಿಚಾರ ಚರ್ಚೆ ತಾವು ತಮ್ಮ ಸಮುದಾಯದ ಭಕ್ತರ ಪರವಾಗಿ ನಿಲ್ತೀರಾ ಅನ್ನೋ ಪ್ರಶ್ನೆ ಬಂದಿದೆ ಸಿದ್ದರಾಮಯ್ಯನವ್ರನ್ನ ನಾವು ಯಾವತ್ತೂ ಸಹಿತನ ಕುರುಬ ಸಮುದಾಯದ ವ್ಯಕ್ತಿಯನ್ನಾಗಿ ನೋಡಿಲ್ಲ ಅವರು ಇಡೀ ರಾಜ್ಯದ ಪ್ರತಿನಿಧಿಯಾಗಿ ಸಮರ್ಥವಾಗಿ ಆಡಳಿತವನ್ನು ಮಾಡಿದ್ದಾರೆ ಪಕ್ಷ ಯಾವ ಥರ ತೀರ್ಮಾನ ಮಾಡುತ್ತೋ ಅದಕ್ಕೆ ಭದ್ರಾಗಿದ್ದೀವಿ ಭದ್ರಾಗಿರುತ್ತೀವಿ ಅಂತಂದ್ಬಿಟ್ಟು ಅವ್ರನ್ನೂ ಸಹಿತನ ಈಗಾಗಲೇ ಹಲವಾರು ಸರಿ ಹೇಳಿದ್ದಾರೆ ಹಾಗಾಗಿ ಈ ವಿಷಯದಲ್ಲಿ ನಾವು ಏನು ಹೇಳೋದಕ್ಕೆ ಬರೋದಿಲ್ಲ ಸ್ವಾಮೀಜಿಗಳು ರಾಜಕೀಯ ಎಂಟ್ರಿ ಆಗೋದು ಸರಿ ಅದು ಸ್ವಾಮಿಗಳು ಮಧ್ಯಪ್ರವೇಶ ಮಾಡಬಾರ್ದು ಅಂತ ನಾನು ಹೇಳಿದ್ನಲ್ಲ ಆಗಬಾರ್ದು ಅದು ಜಾತಿ ಈಗ ಯಾವುದೇ ಮಠಾಧೀಶರು ಮೊದಲನೇದಾಗಿ ಧಾರ್ಮಿಕ ಪ್ರತಿನಿಧಿಗಳು ನಂತರ ಮಾನವೀಯತೆಯ ಪ್ರತಿನಿಧಿಗಳು ಈಗ ಈ ಹಿಂದೆ ಅವಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಕೆಲವೊಂದು ಸನ್ನಿವೇಶಗಳಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರನ್ನ ನಾವು ನೋಡಿದ್ದೀವಿ ಈ ಜಾತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಸಂದರ್ಭದಲ್ಲೂ ಸಹಿತನ ಅವರು ಮಾನವೀಯತೆಯನ್ನು ಸಮಾನತೆಯನ್ನು ನೋಡಲಾರ್ದೇ ಕೇವಲ ಸ್ವಾರ್ಥವನ್ನು ನೋಡಿರುವಂಥ ಮಠಾಧೀಶರನ್ನು ನಾವು ರಾಜ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಈ ಹಿನ್ನೆಲೆಯಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಈ ರಾಜಕೀಯ ಬೆಳವಣಿಗೆಯಲ್ಲಿ ಕರ ಯಾವುದೇ ಮಠಾಧೀಶರು ಮಧ್ಯಪ್ರವೇಶ ಮಾಡಿ ಮಾಡೋದು ಸೂಕ್ತ ಅಲ್ಲ ಯಾಕೆ ಅಂತಂದರೆ ಈಗ ಈ ರಾಜ್ಯದಲ್ಲಿ ಹಲವಾರು ಸಮುದಾಯಗಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಹಲವಾರು ಸಮುದಾಯಗಳು ರಾಜ್ಯದ ಉನ್ನತ ಹುದ್ದೆಯನ್ನು ಅನುಭವಿಸೋದಕ್ಕೆ ಅಪಾಪಿಯಲ್ಲಿ ಇದ್ದಾರೆ ಈ ಹಿನ್ನೆಲೆಯಲ್ಲಿ ಎಲ್ಲರನ್ನ ಗಮನದಲ್ಲಿ ತಗೊಂಡು ಯಾರು ಸೂಕ್ತನೋ ಆ ಪಕ್ಷದ ಹಿನ್ನೆಲೆಯಲ್ಲಿ ಅವರು ತೀರ್ಮಾನ ಮಾಡೋದಕ್ಕೆ ನಾವು ಅವಕಾಶವನ್ನು ಕೊಡಬೇಕು ಅಂತಂದ್ಬಿಟ್ಟು ನಾನು ಹೇಳಬೇಕು ಮಠಾಧೀಶರು ಇದೇ ರೀತಿ ಚರ್ಚೆಗೆ ಬಂದರೆ ನೀವು ಸಿದ್ದರಾಮಯ್ಯನವರ ಪರವಾಗಿರ್ತೀರಾ ನಾವು ಸಿದ್ದರಾಮಯ್ಯನವರ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಅವರ ಪರವಾಗಿ ಸದಾ ಇರ್ತೀವಿ ಸಾಮಾಜಿಕ ನ್ಯಾಯವನ್ನು ಕಾಪಾಡುವಂತಹ ಯಾವುದೇ ರಾಜಕಾರಣಿ ಮುಂದೆ ಬಂದ್ರೂ ಅವ್ರ ಪರವಾಗಿ ನಮ್ಮ ಮಠ ಇರುತ್ತೆ ಯಾಕಂದರೆ ವಕೀಲಿಗ ಸಮಾಜದವರು ಬಂದರೆ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಮಲಾನಂದ ಅವರು ಮಾತಾಡ್ತಾರೆ ಹಾಗಾದರೆ ಸಿದ್ದರಾಮಯ್ಯನಿದ್ರೆ ಅಭಿವೃದ್ಧಿ ಆಗಲ್ವಾ ಅಂತ ಪ್ರಶ್ನೆ ಅದು ರಾಜ್ಯದ ಜನತೆ ಅದನ್ನು ನೋಡ್ತಾ ಇದ್ದಾರಲ್ಲ ಗಮನಿಸ್ತಾ ಇದ್ದಾರ ನಾವು ಅದನ್ನು ಅವರು ಈ ಜಾತಿ ಹಿನ್ನೆಲೆಯಲ್ಲಿ ಮಾತಾಡಬಾರ್ದಾಯಿತು ಅದು ಅವರ ಸ್ಥಾನಕ್ಕೆ ಒಳ್ಳೆಯದಲ್ಲ ಮತ್ತೆ ಇತರೆ ಸಮುದಾಯಗಳನ್ನ ಅವರು ಅವಮಾನಿಸಿದಂಗ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಒಕ್ಕಲಿಗ ಸಮಾಜಕ್ಕೆ ಸ್ಥಾನ ಬಿಟ್ಕೊಡಿ ಅನ್ನೋ ಮಾತನ್ನ ಈ ವಿಷಯದಾಗೆ ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ ಈಗಾಗಲೇ ಅವರು ಕಾಂಗ್ರೆಸ್ ಆ ಪಕ್ಷದ ನಾಯಕರು ಚರ್ಚೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಸೂಕ್ತವಾದಂಥ ತೀರ್ಮಾನವನ್ನು ಮಾಡ್ತಾರೆ ಪಕ್ಷದ ವಿಚಾರಗಳನ್ನು ಸ್ವಾಮಿಗಳು ಮಧ್ಯಪ್ರವೇಶ ಮಾಡಿ ಗೊಂದಲ ಸೃಷ್ಟಿ ಮಾಡೋದು ಯಾವುದೇ ಮಠಾಧೀಶರಿಗೂ ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಭಾವಿಸ್ತೀವಿ ಈಗ ತಮ್ಮ ಸಮುದಾಯದ ಆಗಿರ್ತಕ್ಕಂಥ ಮುಖ್ಯಮಂತ್ರಿಯನ್ನ ಚರ್ಚೆ ತಾವು ತಮ್ಮ ಸಮುದಾಯದ ಭಕ್ತರ ಪರವಾಗಿ ಅನ್ನೋ ಪ್ರಶ್ನೆ ಬಂದಿದೆ ಸಿದ್ದರಾಮಯ್ಯನವ್ರನ್ನ ಯಾವತ್ತೂ ಸಹ